ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳೇ, ದೇವದಾಸಿ ವಿಮುಕ್ತ ದೇವದಾಸಿ ಮಹಿಳೆಯರ ಕುರಿತಂತ ಈ ಪತ್ರಿಕೆಯನ್ನ ಬಹಳ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ನನಗೆ ಇಷ್ಟೊತ್ತು ಇವರೆಲ್ಲ ಮಾತಾಡಿದ್ದು ಕೇಳಿಸ್ಕೊಂಡ ಮೇಲೆ ಏನಪ್ಪ ಅನಿಸ್ತಿದೆ ಅಂದ್ರೆ, ಸ್ವಾತಂತ್ರ್ಯ ನಂತರದ ಇಷ್ಟು ವರ್ಷಗಳ ನಂತರ ಕೂಡ ನಾವು ಹೆಮ್ಮೆಯಿಂದ ತಲೆ ಎತ್ತಿ ತಿರುಗುವಂಥ ಸಮಾಜ ನಮ್ಮದಲ್ಲ ಅಂತ ನನಗೆ ನಾಚಿಕೆ ಆಗುತ್ತದೆ. ನಾವು ದೊಡ್ಡ ದೊಡ್ಡದಾಗಿ ಏನೆಲ್ಲ ಹೇಳ್ಬೋದು, ಸ್ಯಾಟಲೈಟ್ ಬಗ್ಗೆ ಮಾತಾಡ್ಬೋದು, ಏನೆಲ್ಲ ಮಾತಾಡ್ಬೋದು. ಆದರೆ ಇವತ್ತು ಸಹಜ ಮನುಷ್ಯನ ಬದುಕಿಗೆ ಕೂಡ ಅವಕಾಶ ಕೊಡದೇ ಇರತಕ್ಕಂಥ ಹೀನ ಒಂದು ಸಾಮಾಜಿಕ ವ್ಯವಸ್ಥೆ ನಮ್ಮಲ್ಲಿ ಇದೆಯಲ್ಲಪ್ಪ ಅಂತ ನಾವು ಬಹಳ ನೋವಿನಿಂದ ತಲೆ ತಗ್ಗಿಸ್ಬೇಕಾಗುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಸಾಮಾಜಿಕ ವ್ಯವಸ್ಥೆ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಮಾಡಿರಬಹುದಾದಂಥ ಅನುಕೂಲಗಳಿಗಿಂತ ಅನಾನುಕೂಲಗಳೇ ಹೆಚ್ಚಿದವೆ. ಜನಗಳಿಗೆ ಮಾಡಿರುವಂಥ ಸರ್ವಿಸ್ಗಿಂತ ಹೆಚ್ಚಾಗಿ ಜನಗಳನ್ನ ಸುಲಿದು ತಿಂದಿದ್ದೇ ಹೆಚ್ಚಾಗಿದೆ. ಹಾಗಾಗಿ ನಮ್ಮ ಈ ತಾರತಮ್ಯದ ಈ ಧಾರ್ಮಿಕ ವ್ಯವಸ್ಥೆ ಏನಪ್ಪ ಏನಿದೆ ಅಲ್ಲ, ಅದು ಚಾತುರ್ವರ್ಣ ವ್ಯವಸ್ಥೆ ವಿಶೇಷವಾಗಿ ಆ ಚಾತುರ್ವರ್ಣ ವ್ಯವಸ್ಥೆಯ ಬೇರೆ ಬೇರೆ ಹಂತಗಳಿವೆ. ಕಾನೂನಿನ ಮೂಲಕ ಅದನ್ನ ಪರಿಹಾರ ಮಾಡುವ ಒಂದು ಸಣ್ಣ ಪ್ರಯತ್ನ ಕೂಡ ನಡೀತಾ ನಡೆದಿದೆ ನಡೀತಾ ಇದೆ. ಕಳೆದ ಹತ್ತು ವರ್ಷಗಳ ನಾನು ಸಾಕ್ಷ್ಯ ಚಿತ್ರವನ್ನು ಕೂಡ ನೋಡಿದೆ, ನಾನು ಪತ್ರಿಕೆಯನ್ನು ಕೂಡ ನೋಡಿದ್ದೀನಿ. ನಾನು ಹಲವಾರು ಕೆಲಸಗಳಾಗಿದ್ದಾವೆ. ಆದರೆ ಇವತ್ತು ಕೂಡ ದೇವದಾಸಿ ಪದ್ಧತಿ ಸಂಪೂರ್ಣ ನಿಂತಿದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಅಲ್ಲಲ್ಲಲ್ಲಿ ಅವು ಕೇಳಿಸ್ತಾ ಇದ್ದಾವೆ. ಮತ್ತು ವಿಶೇಷವಾಗಿ ದೇವದಾಸಿ ತಾಯಂದಿರ, ವಿಮುಕ್ತ ದೇವದಾಸಿ ತಾಯಂದಿರನ್ನ ಅವರನ್ನು ನೋಡಿದಾಗ ನನಗೆ ಕರುಳು ಚುರುಕನ್ನುತ್ತೆ, ಕರುಳು ಒಂಥರ ಸಂಕಟ ಆಗುತ್ತದೆ. ಯಾಕೆಂದ್ರೆ ಅವ್ರಗಳ ಮುಖದಲ್ಲಿ ಇಡೀ ಭಾರತದ ಭಾರತಾಂಬೆಯ ಮುಖವನ್ನ ನೋಡಿದಾಗ ಅನಿಸ್ತಾ ಇದೆ ನನಗೆ, ಎಷ್ಟು ನೋವು ಯಾತ್ರೆಗಳನ್ನ ಅವರು ಅನುಭವಿಸಿದ್ದಾರೆ, ಎಷ್ಟು ಅವಮಾನಗಳನ್ನ ಅವರು ಅನುಭವಿಸಿದ್ದಾರೆ. ಬಹುಶಃ ಸಮಾಜ ಸಾವಿರಾರು ವರ್ಷ ಅವರ ಸೇವೆ ಮಾಡಿದ್ರು ಅದು ಮುಗಿಯದೇ ಇರ್ತಕ್ಕಂಥ ಋಣ ಅದು ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಈ ಈ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ಈ ಅಸ್ಪೃಶ್ಯತೆ ಆಗಲಿ ಅಥವಾ ಈ ಸಾಮಾಜಿಕ ತಾರತಮ್ಯಗಳಾಗಲಿ, ಅದರ ಎಲ್ಲ ಪೂರಕವಾಗಿ ಬೆಳ್ಕೊಂಡು ಬಂದಿರತಕ್ಕಂಥ ಈ ಪದ್ಧತಿಗಳಾಗಲಿ, ಇವುಗಳನ್ನ ಇವತ್ತು ಸಮಾಜ ಅಪರಾಧ ಅಂತ ಪರಿಗಣಿಸ್ತಾ ಇಲ್ಲ. ಕಾನೂನು ಅಪರಾಧ ಅಂತ ಅದು ಪರಿಗಣಿಸ್ತಾ ಇದೆ, ಆದರೆ ಸಮಾಜ ಅದನ್ನು ಅಪರಾಧ ಅಂತ ಪರಿಗಣಿಸ್ತಾ ಇಲ್ಲ. ಎಲ್ಲಿಯವರೆಗೆ ಸಮಾಜ ಇವನ್ನೆಲ್ಲ ಅಪರಾಧ ಅಂತ ಪರಿಗಣಿಸೋದಿಲ್ವೋ ಅಲ್ಲಿಯವರೆಗೂ ಇದನ್ನ ನಾಗರಿಕ ಸಮಾಜ ಅಂತ ನಾವು ಹೇಳಲಿಕ್ಕೆ ಸಾಧ್ಯವೇ ಆಗಲ್ಲ. ನಾವು ಹಾಕೊಳ್ಳೋ ಡ್ರೆಸ್ಸಿಂದ, ನಾವು ಹಾಕೊಳ್ಳೋ ಓಡಾಡೋ ಕಾರ್ಗಳಿಂದ, ಹಾರೋ ಏರೋಪ್ಲೇನ್ಗಳಿಂದ ಯಾವುದೇ ಸಮಾಜನ ನಾಗರಿಕ ಅಂತ ಹೇಳಲಿಕ್ಕಾಗಲ್ಲ. ಸಮಾನ ಬದುಕಿದೆಯಾ, ಪರಸ್ಪರ ಗೌರವದಿಂದ ನಾವು ಬದುಕ್ತಾ ಇದೀವ, ಅದು ನಾಗರಿಕತೆಯನ್ನ ತೋರಿಸುವಂತ ಒಂದು ಕನ್ನಡಿ ಆಗುತ್ತೆ ಹೊರತು ಉಳಿದವು ಯಾವುದೂ ಆಗಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಬಹಳ ಪ್ರಧಾನವಾಗಿ ನನಗನ್ಸೋದು ಈಗ ಇರ್ತಕ್ಕಂಥ ಇರ್ತಕ್ಕಂಥ ಮಹಿಳೆಯರಿಗೆ ಪುನರ್ವಸತಿ ಕಲ್ಪಿಸ್ಕೊಡೋದು ಬಹಳ ಪ್ರಧಾನವಾದ್ದು. ಅದನ್ನು ಸರ್ಕಾರ ಆದ್ಯತೆಯಿಂದ ಮಾಡಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲೇ ಮಂಡನೆಯಾದಂಥ ಒಂದು ಡ್ರಾಫ್ಟ್ ಬಿಲ್ಲು ಇನ್ನೂ ಅಂಗೀಕಾರಕ್ಕೆ ಬಂದಿಲ್ಲ ಅಂತಂದ್ರೆ ನಾವಿನ್ನೂ ಯಾವ ಸ್ಥಿತಿಯಲ್ಲಿದ್ದೀವಿ? ಇರ್ತಕ್ಕಂಥ ಮಹಿಳೆಯರಿಗೆ ಪುನರ್ವಸತಿ ಕಲ್ಪಿಸ್ಕೊಡೋದು ಬಹಳ ಪ್ರಧಾನವಾದ್ದು. ಅದನ್ನು ಸರ್ಕಾರ ಆದ್ಯತೆಯಿಂದ ಮಾಡಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲೇ ಮಂಡನೆಯಾದಂಥ ಒಂದು ಡ್ರಾಫ್ಟ್ ಬಿಲ್ಲು ಇನ್ನೂ ಅಂಗೀಕಾರಕ್ಕೆ ಬಂದಿಲ್ಲ ಅಂತಂದ್ರೆ ನಾವಿನ್ನೂ ಯಾವ ಸ್ಥಿತಿಯಲ್ಲಿದ್ದೀವಿ? ಕಾಣ್ತಾ ಇತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಇವತ್ತು ನಾವು ಅದನ್ನು ಮಾಡಬೇಕಾಗಿದೆ. ನಾವು ಅದನ್ನ ನಮ್ಮ ಉಳಿದ ಎಲ್ಲ ಕೆಲಸಗಳಿಂದ ಕೆಲಸಗಳಿಗಿಂತಲೂ ಪ್ರಧಾನವಾದ್ದು ಮತ್ತು ಮೊದಲು ನಾವು ಅದನ್ನ ನೋಡಬೇಕಾದ್ದು ಅಂತ ನಾವೆಲ್ಲ ಅಂದ್ಕೊಂಡು ಮಾಡಬೇಕಾಗಿದೆ. ಯಾಕೆಂದ್ರೆ ದಲಿತ ಚಳುವಳಿನಲ್ಲಿ ಪೌರ ಕಾರ್ಮಿಕರಿಗೆ ಒಂದು ವಿಂಗನ್ನು ನಾವು ಆರಂಭದ ದಿನಗಳಿಂದ ಮಾಡಿದ್ವಿ. ಆದರೆ ಅದೆಲ್ಲೂ ಅದು ಸಮರ್ಥವಾಗಿ ಕೆಲಸ ಮಾಡಿದ್ದು ನನ್ನ ಗಮನಕ್ಕೆ ಬರಲೇ ಇಲ್ಲ. ಹಾಗಾಗಿ ಎಲ್ಲಿವರೆಗೆ ಈ ರೀತಿಯ ಅವಮಾನದ ಕೆಲಸಗಳು, ಸಮಾಜ ತಲೆ ತಗ್ಗಿಸುವಂಥ ಕೆಲಸಗಳು ನಡೀತಾ ಇರ್ತಾವೋ ಅಲ್ಲಿವರೆಗೂ ನಾವು ನಾಗರಿಕರು ಅಂತ ನಾವು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಆದ್ಯತೆ ಮೇಲೆ ಅದನ್ನು ಮಾಡಬೇಕಾಗಿದೆ. ಈ ಸಮಾಜ ಎಷ್ಟು ಕೆಟ್ಟೋಗಿದೆ ಅಂತಂದರೆ, ಈ ಅಸ್ಪೃಶ್ಯತೆ ಅನ್ನೋದು ಅದು ಎಲ್ಲೋ ಯಾರೋ ಒಂದು ಜನಾಂಗಕ್ಕೋ ಎರಡು ಜನಾಂಗಕ್ಕೋ ಸೀಮಿತವಾಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅತ್ಯಂತ ತಳಮಟ್ಟದಲ್ಲಿರೋನಿಂದ ಮೇಲಿನವರೆಗೂ ಅಸ್ಪೃಶ್ಯತೆ ಬೇರೆ ಬೇರೆ ರೀತಿ ಹರಡ್ಕೊಂಡಿದೆ. ಒಬ್ಬ ಮಡಿವಂತ ಬ್ರಾಹ್ಮಣನಿಗೆ ಮಡಿ ಇಲ್ಲದೇ ಇರೋ ಬ್ರಾಹ್ಮಣ ಅಸ್ಪೃಶ್ಯನಾಗಿ ಕಾಣ್ತಾನೆ.
ಹಾಗಾಗಿ ಅಲ್ಲೇ ಅಷ್ಟೊಂದು ಅಸ್ಪೃಶ್ಯತೆ ಇರುವಾಗ ಅಸ್ಪೃಶ್ಯತೆಯ ಅತ್ಯಂತ ತಳಮಟ್ಟದಲ್ಲಿರೋರಿಗೂ ಎಂಥ ಅಮಾನವೀಯವಾದಂಥ ಹೀನಾಯವಾದಂಥ ನೋವನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದು ಅದನ್ನು ಕಲ್ಪಿಸ್ಕೊಳ್ಳಿಕ್ಕೂ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಇದನ್ನ ಬಹಳ ನಿರ್ದಿಷ್ಟವಾಗಿ, ನೇರವಾಗಿ ಮತ್ತು ಆದ್ಯತೆ ಮೇಲೆ ನಾವು ಈ ಸಮಸ್ಯೆಯನ್ನು ಅಡ್ರೆಸ್ ಮಾಡಬೇಕಾಗಿದೆ. ಮತ್ತು ಈ ಪತ್ರಿಕೆ ಏನಿದೆ, ಈ ಪತ್ರಿಕೆ ಬಹಳ ಎಫೆಕ್ಟಿವ್ ಆಗಿ, ಸಣ್ಣ ಪತ್ರಿಕೆಗಳು ಮಾಡೋ ಕೆಲಸನ ದೊಡ್ಡ ಪತ್ರಿಕೆಗಳು ಮಾಡಲ್ಲ ನನ್ನ ಪ್ರಕಾರ. ನಾನು ನೋಡಿದ್ದೀನಿ ಅದನ್ನ. ನಾವು ಆರಂಭ ಮಾಡಿದಂತ ಶೋಷಿತ ಮತ್ತು ಪಂಚಮ ಅಂತ ಪತ್ರಿಕೆಗಳು ಇಡೀ ದೇ ಕರ್ನಾಟಕದಲ್ಲಿ ದೊಡ್ಡ ಚಳುವಳಿಯ ಹುಟ್ಟಿಗೆ ಕಾರಣ ಆಯಿತು ಅನ್ನೋದು ನಾವೆಲ್ಲ ಗಮನಿಸಬೇಕಾಗಿದೆ. ಹಾಗಾಗಿ ಈ ಕಿರು ಪತ್ರಿಕೆಗಳಿದಾವಲ್ಲ, ಇವು ಸಮಾಜದ ಮುಖ್ಯವಾಹಿನಿಯ ಪತ್ರಿಕೆಗಳಿಗಿಂತ ಹೆಚ್ಚು ಕೆಲಸವನ್ನ ಸಮಾಜದ ಏಳಿಗೆಗಾಗಿ ಕಾಂಟ್ರಿಬ್ಯೂಟ್ ಮಾಡ್ತವೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಪತ್ರಿಕೆ ಏನಿದೆ, ಈ ಪತ್ರಿಕೆಯನ್ನ ನೀವು ವ್ಯವಸ್ಥಿತವಾಗಿ ಮಾಡಬೇಕು, ತುಂಬಾ ಚೆನ್ನಾಗಿ ಮಾಡಬೇಕು. ಆರಂಭದ ಪತ್ರಿಕೆ ಸಣ್ಣ ಪುಟ್ಟ ತಪ್ಪುಗಳಿದಾವೆ, ಅದನ್ನ ನೀವು ತುಂಬಾ ಪ್ರೊಫೆಷನಲ್ ಆಗಿ ತರಬೇಕು. ಅದನ್ನ ಪತ್ರಿಕೆಯನ್ನ ಸುಮ್ಮನೆ ಕಾಟಾಚಾರಕ್ಕೆ ತರ ಕೆಲಸವನ್ನು ಮಾಡಬಾರ್ದು, ತುಂಬಾ ಪ್ರೊಫೆಷನಲ್ ಆಗಿ ತರಬೇಕು. ಒಳ್ಳೊಳ್ಳೆ ಆದ್ಯತೆಯ ಬರಹಗಳು, ಪ್ರಮುಖವಾದಂತಹ ಬರಹಗಳು, ಸಮಾಜ ಬದಲಾವಣೆಗೆ ದೂಡುವಂತ ಬರಹಗಳು ಅದರಲ್ಲಿ ಬರಬೇಕು. ಅದರ ಜೊತೆಲಿ ಬಹಳ ಮುಖ್ಯವಾಗಿ ನೀವು ಈ ದೇವದಾಸಿಯರು ಅನುಭವಿಸಿರೋ ನೋವನ್ನ ಅದು ಪ್ರತಿಫಲನ ಮಾಡಬೇಕು. ಅದು ಬಹಳ ಮುಖ್ಯವಾಗಿದೆ.